ಧಮ್ಮಪದ ಕನ್ನಡ 135. ಹೇಗೆ ಕೋಲಿನಿಂದ ಗೋಪಾಲಕನು ದನಗಳನ್ನು ಹುಲ್ಲುಗಾವಲಿಗೆ ಓಡಿಸುತ್ತಾನೋ, ಹಾಗೆಯೇ ಮುಪ್ಪು ಮತ್ತು ಸಾವು ಜೀವಿಗಳ ಆಯಸ್ಸನ್ನು ಮುಂದಕ್ಕೆ ಅಟ್ಟುತ್ತವೆ. ಧಮ್ಮಪದ ಪಾಳಿ, ಬುದ್ಧರು ಬೋಧಿಸಿದ ಭಾಷೆ. Yathā daṇḍena gopālo gāvo pājeti gocaram, evaṃ jarā ca maccu ca āyuṃ pājenti pāṇinaṃ. Kannada ಅನುವಾದ ಮತ್ತು ಕಂಟೆಂಟ್ ಕ್ರಿಯೇಷನ್ ವೇಣುಗೋಪಾಲ್ NV.
ಧಮ್ಮಪದದ ವ್ಯಾಖ್ಯಾನ. ಧಮ್ಮಪದ ಅಟ್ಟಕಥಾ. ಧಮ್ಮಪದದ 135ನೇ ಗಾಥೆಯ ಹಿನ್ನೆಲೆ ಕಥೆ. 5. ಉಪೋಸಥ ವ್ರತ ಆಚರಿಸಿದ ಸ್ತ್ರೀಯರ ಕಥೆ. Uposathikī itthīnaṃ vatthu. ಯಥಾದಂಡೇನ ಎಂದು ಪ್ರಾರಂಭವಾಗುವ ಈ ಧಮ್ಮೋಪದೇಶವನ್ನು ಭಗವಂತನು ಪುಬ್ಬಾರಾಮ ವಿಹಾರದಲ್ಲಿ ವಾಸಿಸುತ್ತಿದ್ದಾಗ ವಿಶಾಖೆ ಮತ್ತು ಇತರ ಉಪಾಸಕಿಯರು ಉಪೋಸಥ ವ್ರತವನ್ನು ಆಚರಿಸುವುದನ್ನು ಕುರಿತು ಹೇಳಿದನು. ಕೇಳಿಬಂದಂತೆ ಶ್ರಾವಸ್ತಿಯಲ್ಲಿ ಒಂದು ಮಹಾ ಉಪೋಸಥ ದಿನದಂದು ಸುಮಾರು 500 ಸ್ತ್ರೀಯರು ಉಪೋಸಥ ವ್ರತವನ್ನು ಕೈಗೊಂಡು ವಿಹಾರಕ್ಕೆ ಬಂದರು. ವಿಶಾಖೆಯು ಅವರಲ್ಲಿದ್ದ ವಯಸ್ಸಾದ ಸ್ತ್ರೀಯರ ಬಳಿ ಹೋಗಿ, "ಅಮ್ಮಂದಿರೇ, ನೀವೇಕೆ ಉಪೋಸಥ ವ್ರತವನ್ನು ಕೈಗೊಂಡಿದ್ದೀರಿ?" ಎಂದು ಕೇಳಿದಳು. ಅದಕ್ಕೆ ಅವರು, "ಸ್ವರ್ಗದ ಸಂಪತ್ತನ್ನು ಬಯಸಿ" ಎಂದು ಉತ್ತರಿಸಿದರು. ನಂತರ ಅವಳು ಮಧ್ಯವಯಸ್ಕ ಸ್ತ್ರೀಯರನ್ನು ಕೇಳಿದಳು. ಅದಕ್ಕೆ ಅವರು, "ಸವತಿಯರ ಸಹವಾಸದಿಂದ ಮುಕ್ತರಾಗಲು" ಎಂದರು. ಬಳಿಕ ಯುವತಿಯರನ್ನು ಕೇಳಿದಳು. ಅದಕ್ಕೆ ಮೊದಲ ಗರ್ಭದಲ್ಲಿ ಗಂಡು ಮಗುವನ್ನು ಪಡೆಯಲು ಎಂದರು. ಕೊನೆಗೆ ಕನ್ಯೆಯರನ್ನು ಕೇಳಿದಾಗ ಯೌವನದಲ್ಲೇ ಪತಿಯ ಮನೆಗೆ ಹೋಗಲು ಎಂದರು. ಅವರ ಈ ಎಲ್ಲಾ ಮಾತುಗಳನ್ನು ಕೇಳಿದ ವಿಶಾಖೆಯು ಅವರನ್ನು ಭಗವಂತನ ಬಳಿ ಕರೆದೊಯ್ದು ಎಲ್ಲವನ್ನೂ ಕ್ರಮವಾಗಿ ವಿವರಿಸಿದಳು. ಅದನ್ನು ಕೇಳಿದ ಭಗವಂತನು, "ವಿಶಾಖೆ, ಈ ಜೀವಿಗಳಿಗೆ ಜನ್ಮ, ಮುಪ್ಪು ಇತ್ಯಾದಿಗಳು ಕೈಯಲ್ಲಿ ಕೋಲು ಹಿಡಿದ ಗೋಪಾಲಕನಂತೆ. ಜನ್ಮವು ಮುಪ್ಪಿನ ಬಳಿಗೆ, ಮುಪ್ಪು ರೋಗದ ಬಳಿಗೆ, ರೋಗವು ಸಾವಿನ ಬಳಿಗೆ ಅಟ್ಟತ್ತವೆ. ಸಾವು ಕೊಡಲಿಯಿಂದ ಕಡಿಯುವಂತೆ ಆಯಸ್ಸನ್ನು ಕತ್ತರಿಸುತ್ತದೆ. ಹೀಗಿದ್ದರೂ ಸಂಸಾರ ಚಕ್ರದಿಂದ ಮುಕ್ತಿಯನ್ನು ಬಯಸುವವರು ಯಾರೂ ಇಲ್ಲ. ಬದಲಾಗಿ ಸಂಸಾರ ಚಕ್ರದಲ್ಲಿನ ಸುಖಗಳನ್ನೇ ಬಯಸುತ್ತಾರೆ" ಎಂದು ಹೇಳಿ ಸಂದರ್ಭವನ್ನು ಜೋಡಿಸಿ ಧಮ್ಮೋಪದೇಶ ಮಾಡುತ್ತಾ ಈ ಗಾಥೆಯನ್ನು ಹೇಳಿದರು. Yathā daṇḍena gopālo gāvo pājeti gocaram, evaṃ jarā ca maccu ca āyuṃ pājenti pāṇinanti. ಹೇಗೆ ಕೋಲಿನಿಂದ ಗೋಪಾಲಕನು ದನಗಳನ್ನು ಹುಲ್ಲುಗಾವಲಿಗೆ ಓಡಿಸುತ್ತಾನೋ, ಹಾಗೆಯೇ ಮುಪ್ಪು ಮತ್ತು ಮೃತ್ಯು ಜೀವಿಗಳ ಆಯಸ್ಸನ್ನು ಮುಂದಕ್ಕೆ ಅಟ್ಟತ್ತವೆ.
ಇಲ್ಲಿ ಪಾಜೇತಿ ಎಂದರೆ ಒಬ್ಬ ಕುಶಲ ಗೋಪಾಲಕನು ಗದ್ದೆಗಳಿಗೆ ನುಗ್ಗುವ ದನಗಳನ್ನು ಕೋಲಿನಿಂದ ತಡೆದು ಅವುಗಳನ್ನು ಬಡಿದು ಸುಲಭವಾಗಿ ಹುಲ್ಲು ನೀರು ಸಿಗುವ ಹುಲ್ಲುಗಾವಲಿಗೆ ಕರೆದೊಯ್ಯುತ್ತಾನೆ. ಆಯುಂಪಾಜೇತಿ ಎಂದರೆ ಜೀವಿತೇಂದ್ರಿಯವನ್ನು ಕತ್ತರಿಸುತ್ತವೆ, ನಾಶಮಾಡುತ್ತವೆ. ಮುಪ್ಪು ಮತ್ತು ಸಾವು ಗೋಪಾಲಕನಂತೆ, ಜೀವಿತಾವಧಿಯು ದನಗಳ ಹಿಂಡನಂತೆ ಮತ್ತು ಸಾವು ಹುಲ್ಲುಗಾವಲಂತೆ. ಅದರಲ್ಲಿ ಜನ್ಮವು ಜೀವಿಗಳ ಜೀವಿತಾವಧಿಯನ್ನು ಮುಪ್ಪಿನ ಬಳಿ ಕಳುಹಿಸುತ್ತದೆ, ಮುಪ್ಪು ರೋಗದ ಬಳಿ ಕಳುಹಿಸುತ್ತದೆ ಮತ್ತು ರೋಗವು ಸಾವಿನ ಬಳಿ ಕಳುಹಿಸುತ್ತದೆ. ಆ ಸಾವು ಕೊಡಲಿಯಿಂದ ಕಡಿಯುವಂತೆ ಕತ್ತರಿಸಿ ಹೋಗುತ್ತದೆ. ಇದೇ ಇಲ್ಲಿನ ಹೋಲಿಕೆ, ಈ ವಿವರಣೆಯಾಗಿದೆ. ಉಪದೇಶದ ಕೊನೆಯಲ್ಲಿ ಅನೇಕರು ಸೋತಾಪತ್ತಿ ಫಲ ಇತ್ಯಾದಿಗಳನ್ನು ಪಡೆದರು. ಉಪೋಸಥ ವ್ರತ ಆಚರಿಸಿದ ಸ್ತ್ರೀಯರ ಐದನೇ ಕಥೆ ಮುಗಿಯಿತು. ಅನುವಾದ ವೇಣುಗೋಪಾಲ್ NV.